ಗೃಹಲಕ್ಷ್ಮಿ ಯೋಜನೆಯಲ್ಲಿ 4000 ರೂಪಾಯಿ ಹಣ ಜಮಾ ಆಗಿದೆ. ಯಾವೆಲ್ಲ ಜಿಲ್ಲೆಗಳಲ್ಲಿ ಜಮಾ ಆಗಿದೆ ಅಂತ ವಿಡಿಯೋದಲ್ಲಿ ನೋಡೋಣ. ಅದಕ್ಕೆ ಮೊದಲು ಕಿಸಾನ್ ಸಮ್ಮಾನ್ ಯೋಜನೆಯಲ್ಲಿ ನಿಮಗೆ 7000 ರೂಪಾಯಿ ಖಾತೆಗೆ ಬರಲಿದೆ. ಬಂಗಾರದ ಬೆಲೆಯಲ್ಲಿ ಒಂದು ಗುಡ್ ನ್ಯೂಸ್ ಸಿಕ್ಕಿದೆ. ನಿಮಗೆಲ್ಲರಿಗೂ ಸಹಿತ ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಹಾಗೂ ಆಶಾ ಕಾರ್ಯಕರ್ತೆಯರಿಗೆ ಒಂದು ಶಾಕಿಂಗ್ ಸುದ್ದಿ ಸರ್ಕಾರದಿಂದ ಬಂದಿದೆ. ನಿಮ್ಮ ಹತ್ರನೂ ರೇಷನ್ ಕಾರ್ಡ್ ಇದೆ ಅಥವಾ ರೇಷನ್ ಕಾರ್ಡ್ ಇಲ್ವಾ, ನಿಮಗಿದೆ ಒಂದು ಗುಡ್ ನ್ಯೂಸ್. ಅದೇ ರೀತಿ 1000 ರೂಪಾಯಿ ಕೊಡಿ, ನಿಮಗೂ ಸಹಿತ 3 ಲಕ್ಷ ರೂಪಾಯಿ ಕೊಡ್ತೇವೆ ಅಂತ ಹೇಳ್ತಾ ಇದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು. ಪ್ಯಾನ್ ಕಾರ್ಡ್, ಆಧಾರ್ ಕಾರ್ಡ್ ಇದ್ದವ್ರಿಗೆ ಒಂದು ಶಾಕಿಂಗ್ ಸುದ್ದಿ. ಬೇಗನೆ ಈ ಒಂದು ಕೆಲಸ ಮಾಡಿ, ಇಲ್ಲ ಅಂದ್ರೆ 10 ದಿನದಲ್ಲಿ ನಿಮ್ಮ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ರದ್ದಾಗಬಹುದು. ಬನ್ನಿ ಕಂಪ್ಲೀಟ್ ಮಾಹಿತಿ ನೋಡೋಣ. ಏನೆಲ್ಲ ಹೊಸ ಸುದ್ದಿಗಳು ಇದೆ, ಹೊಸ ನಿಯಮಗಳು, ಹೊಸ ಯೋಜನೆಗಳನ್ನ ವಿಡಿಯೋನ ಕೊನೆವರೆಗೂ ನೋಡ್ತಾರೆ. ಹಾಗೆ ವಿಡಿಯೋನ ಲೈಕ್ ಮಾಡಿ. ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಹಣ ಪಡೀತಿದ್ದೀರಾ ಅವ್ರಿಗೂ ಸಹಿತ ಸಬ್ಸ್ಕ್ರೈಬ್ ಆಗಿ, ಹಣ ಬಂದಿಲ್ಲ ಅಂದ್ರೂ ಸಬ್ಸ್ಕ್ರೈಬ್ ಆಗಿ. ಬನ್ನಿ ವಿಡಿಯೋನ ಶುರು ಮಾಡಿನ. ಇಂಪಾರ್ಟೆಂಟ್ ಸುದ್ದಿಗಳು, ಇಂಪಾರ್ಟೆಂಟ್ ಅಪ್ಡೇಟ್ ಮಾಹಿತಿ ಲೋಕ ಯೂಟ್ಯೂಬ್ ಚಾನಲ್ ಜೊತೆಯಲ್ಲಿ. LPG gas cylinder ಬಳಸಿದವರಿಗೆ ಒಂದು ಸಿಹಿ ಸುದ್ದಿ. ಹೌದು, LPG cylinder ದರ ಸದ್ಯದಲ್ಲೇ ಭಾರಿ ಇಳಿಕೆ ಸಾಧ್ಯತೆ. ಕಾರಣ ಏನು, ಬನ್ನಿ ನೋಡೋಣ. ದೇಶಾದ್ಯಂತ ಕೋಟ್ಯಾಂತರ ಮಹಿಳೆಯರು ಮನೆಯಲ್ಲಿ ಅಡುಗೆಗಾಗಿ LPG ಸಿಲಿಂಡರ್ನ ಬಳಸ್ತಿದ್ದಾರೆ. ಕೇಂದ್ರ ಸರ್ಕಾರವು ಈಗಾಗಲೇ ಸಬ್ಸಿಡಿ ಮೂಲಕ ಕಡಿಮೆ ದರದಲ್ಲಿ LPG ಸಿಲಿಂಡರನ್ನು ಮನೆ ಬಾಗಿಲಿಗೆ ತಲುಪಿಸುತ್ತಿದೆ. ಆದರೆ ಇದೀಗ ಇನ್ನೊಂದು ಗುಡ್ ನ್ಯೂಸಿಂದ ಇನ್ನೂ ಕಡಿಮೆ ಆಗುತ್ತೆ. ಹೇಗೆ, ಯಾಕೆ ಕಡಿಮೆ ಆಗುತ್ತೆ ಅಂದರೆ, ಮನೆ ಅಡುಗೆಗೆ ಬಳಸುವ LPGಯನ್ನೇ ಭಾರತವು ಹೆಚ್ಚಾಗಿ ಆಮದು ಮಾಡಿಕೊಳ್ಳುತ್ತಿದೆ. ಇದರಲ್ಲಿ ದೇಶೀಯ ಉತ್ಪಾದನೆ ಕೇವಲ 35% ಮಾತ್ರ, ಉಳಿದ 65%ನಷ್ಟು ಆಮದು ಮಾಡಿಕೊಳ್ಳುತ್ತಿದ್ದಾರೆ. ಸದ್ಯ ಭಾರತವು ತನ್ನ LPG ಪೂರೈಕೆಗಾಗಿ ಪಶ್ಚಿಮ ಏಷ್ಯಾವನ್ನು ಹೆಚ್ಚಾಗಿ ಅವಲಂಬಿಸಿದೆ. ನಂತರ ಸಾಲಿನ ಅಮೆರಿಕ, ಅದೇ ರೀತಿ ಕುವೈತ್, ಸೌದಿ ಅರೇಬಿಯಾ ಇವೇ ಇತ್ತು. ಈಗ ಭಾರತೀಯ ತೈಲ ಮಾರುಕಟ್ಟೆ ಕಂಪನಿಗಳು ಅಮೆರಿಕದಿಂದ ಸುಮಾರು 2.2 ಮಿಲಿಯನ್ ಟನ್ಗಳಷ್ಟು LPG ಆಮದು ಮಾಡಿಕೊಳ್ಳುವ ಒಂದು ವರ್ಷದಲ್ಲಿ ಒಪ್ಪಂದವನ್ನು ಮಾಡಿಕೊಂಡಿದ್ದಾರೆ. ಇದರಿಂದ ಭಾರತೀಯ ಈ ಒಂದು ಆರ್ಥಿಕವಾಗಿ ಲಾಭದಾಯಕ ಎಂದು ಹೇಳಲಾಗ್ತಾ ಇದೆ. ಈ ಹಿನ್ನೆಲೆ ಗ್ರಾಹಕರ ಮೇಲೂ ಹೆಚ್ಚಿನ ಹೊರೆ ಬೀಳುವುದಿಲ್ಲ, ಹೀಗಾಗಿ ಕಡಿಮೆ ದರ ಆಗಲಿದೆ ಎಂದು ವರದಿಯಲ್ಲಿ ತಿಳಿಸಿದ್ದಾರೆ. ಈ ಹಿನ್ನೆಲೆ ಗ್ರಾಹಕರ ಮೇಲೂ ಹೆಚ್ಚಿನ ಹೊರೆ ಬೀಳುವುದರಿಂದ ಹೀಗಾಗಿ ಈಗ ಮುಂದೆ ನಿಮಗೆ ಮುಂದಿನ ತಿಂಗಳಿಂದನೇ LPG ಸಿಲಿಂಡರ್ನ ದರ ಇನ್ನೂ ಕಡಿಮೆ ಆಗಬಹುದು ಎಂದು ತಿಳಿಸಿದ್ದಾರೆ ವರದಿಯಲ್ಲಿ. ಏನೆಲ್ಲ ಆಗುತ್ತೆ, ಎಷ್ಟು ಕಡಿಮೆ ಆಗ್ಬೋದು ಅಂತ ನಿಮಗೆ ಅಪ್ಡೇಟ್ ಬಂದ ತಕ್ಷಣ ನಿಮಗೆ ಮಾಹಿತಿ ಸಹಿತ ನಾವು ನೀಡ್ತೇವೆ. ಅದೇ ರೀತಿ ನಿಮ್ಮ ಹತ್ರ ಏನಾದರೂ ಪ್ಯಾನ್ ಕಾರ್ಡ್ ಇದೆಯಾ, ಆಧಾರ್ ಕಾರ್ಡ್ ಇದೆಯಾ, ಕಡ್ಡಾಯವಾಗಿ ಈ ಒಂದು ಕೆಲಸ ಮಾಡಿ. ಇಲ್ಲಾಂದರೆ ಡಿಸೆಂಬರ್ 31ರ ಒಳಗಾಗಿ ನಿಮ್ಮ ಪ್ಯಾನ್ ಕಾರ್ಡ್, ಆಧಾರ್ ಕಾರ್ಡ್ ಎರಡೂ ರದ್ದಾಗಬಹುದು. ಹೌದು, ಡಿಸೆಂಬರ್ 31, 2025ರ ಮೊದಲು ಇದನ್ನು ಮಾಡಲು ಖಚಿತವಾಗಿ ತಿಳಿಸಿದ್ದಾರೆ. ನಿಮ್ಮ ಪ್ಯಾನ್ ಕಾರ್ಡ್ ಹಾಗೂ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಸಿಕೊಳ್ಳಿ. ಹೌದು, ನಿಮ್ಮ ಪ್ಯಾನ್ ಕಾರ್ಡ್ ಇಲ್ಲ ಅಂದರೆ ರದ್ದಾಗಬಹುದು. ನೀವು 50,000ಕ್ಕಿಂತ ಹೆಚ್ಚಿನ ನಗದು ಅಥವಾ ಸ್ಥಿರ ಠೇವಣಿ ಮಾಡುವಂತಿಲ್ಲ. ನೀವೇನಾದರೂ ಲಿಂಕ್ ಮಾಡಿಲ್ಲ ಅಂದರೆ ನಿಮ್ಮ ಬ್ಯಾಂಕಿನಲ್ಲಿರುವಂಥ ಸಾಲಗಳನ್ನು ನೀವು ಅರ್ಜಿಯನ್ನು ಸಲ್ಲಿಸಾಗಲ್ಲ.
ಅದೇ ರೀತಿ ವಾಹನ ಖರೀದಿಸಲು ಸಾಧ್ಯವಾಗುವುದಿಲ್ಲ. ವ್ಯವಹಾರ ಮತ್ತು ಇತರ ನೀವು ಉದ್ದೇಶಕ್ಕಾಗಿ ಪ್ಯಾನ್ ಕಾರ್ಡನ್ನು ಬಳಸಲು ನಿಮಗೂ ಸಹ ಸಾಧ್ಯವಾಗುವುದಿಲ್ಲ. ಹೀಗಾಗಿ ನೀವು ಸಹ ಬೇಗನೆ ಪ್ಯಾನ್ ಕಾರ್ಡ್, ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಸ್ಕೊಳ್ಳಿ. ಯಾವ ಥರ ಲಿಂಕ್ ಮಾಡಬೇಕು, ಹೇಗೆಲ್ಲ ಲಿಂಕ್ ಮಾಡಬೇಕಂದ್ರೆ ನಿಮಗೆ ಮಾಹಿತಿ ಗೊತ್ತಿಲ್ಲ ಅಂದರೆ ಈಗಲೇ ಕಮೆಂಟಲ್ಲಿ ಪ್ಯಾನ್ ಕಾರ್ಡ್ ಅಂತ ಟೈಪ್ ಮಾಡಿ, ನಿಮಗೆ ಕಂಪ್ಲೀಟಾಗಿ ಸಪ್ರೇಟ್ ವಿಡಿಯೋ ಮಾಡಿಬಿಟ್ಟು ನಾವು ನಿಮಗೆ ಕಳಿಸ್ತೇವೆ. ಅದರಿಂದ ನೀವು ಸದಾ ಮನೆಯಲ್ಲೇ ಕುಳಿತುಬಿಟ್ಟು ಪ್ಯಾನ್ ಕಾರ್ಡ್, ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಸ್ಕೊಳ್ಳಬಹುದು. ಸರ್ಕಾರದಿಂದ ಈ ಅಪ್ಡೇಟ್ ಬಂದಿದೆ, ಬೇಗನೆ ಮಾಡಿಸ್ಕೊಳ್ಳಿ, ಇಲ್ಲಾಂದರೆ ನಿಮ್ಮ ಎಲ್ಲ ವ್ಯವಹಾರಗಳನ್ನು ರದ್ದುಗೊಳಿಸಲಾಗುವುದು. ಅದೇ ರೀತಿ ಮಹಿಳೆಯರಿಗೆ ಗುಡ್ ನ್ಯೂಸ್, ₹4000 ಗೃಹಲಕ್ಷ್ಮಿ ಹಣ ಬಿಡುಗಡೆ ಮಾಡಲಾಗುವುದು ಎಂದು ತಿಳಿಸಿದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು. ಹೌದು, ನಿನ್ನೆ ತುಮಕೂರಲ್ಲಿ ನಡೆಯುವಂಥ ಸಭೆಯಲ್ಲಿ ನಿಮಗೆ ಮಾಹಿತಿ ಸಿಕ್ಕಿದೆ. ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳಿಗೆ ಮಹಿಳಾ ಮತ್ತು ಶಿಕ್ಷಣ ಇಲಾಖೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಭರ್ಜರಿ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಬಾಕಿ ಇರುವ ಸೆಪ್ಟೆಂಬರ್, ಅಕ್ಟೋಬರ್ 2 ತಿಂಗಳಿನ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಶೀಘ್ರದಲ್ಲೇ ಬಿಡುಗಡೆ ಮಾಡಲಾಗುವುದು ಎಂದು ತಿಳಿಸಿದ್ದಾರೆ. ಹೌದು, ಯಾವಾಗ ಬಿಡುಗಡೆ ಆಗುವುದು, ಹೇಗೆ ಅಂತ ನಿಮಗೆ ಕಂಪ್ಲೀಟ್ ಮಾಹಿತಿ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಸರ್ಕಾರದಿಂದ ನಿಮಗೆ ಮಾಹಿತಿ ಬಂದಿದೆ. ನಮ್ಮ ಇಲಾಖೆಯ ಸಾಮಾಜಿಕ ಬದ್ಧತೆಯ ಜೊತೆಗೆ ಮನುಷ್ಯತ್ವ ಕೊಡುತ್ತದೆ. ಅನುಕಂಪದಿಂದ ಹೃದಯದಿಂದ ಕೆಲಸ ಮಾಡುತ್ತೇವೆ. ಅದಕ್ಕಾಗಿ ಮಹಿಳೆಯರಿಗೆ ಈ ಇಲಾಖೆಯನ್ನು ಕೊಡಲಾಗಿದೆ. ಕೇಂದ್ರದಲ್ಲಿ ಈ ಒಂದು ಇಲಾಖೆಯಿಂದ ಹಲವಾರು ಜನರು ತುಂಬ ಸಂತೋಷವಾಗಿದ್ದಾರೆ. ಅದೇ ರೀತಿ ಅಂಗನವಾಡಿ ಕಾರ್ಯಕರ್ತರಿಗೂ ಸಹ ಹೊಸ ಯೋಜನೆ ಬರಲಿದೆ ಅಂತ ಸಹಿತ ತಿಳಿಸಿದ್ದಾರೆ. ಹಾಗೂ ಖಾಸಗಿ ನರ್ಸಿಂಗ್ಗಳಿಗೆ ಸಾವಿರಾರು ರೂಪಾಯಿ ಕಟ್ಟಬೇಕು. ಬಡ ಮಕ್ಕಳಿಗೆ ತಳಹದಿಯಿಂದ ಉತ್ತಮ ಶಿಕ್ಷಣವನ್ನು ನೀಡಲು ಈ ಇಲಾಖೆಯಿಂದ ಹಲವಾರು ಯೋಜನೆಗಳನ್ನು ಕೊಡ್ತಾ ಇದ್ದೇವೆ ಅಂತ ತಿಳಿಸಿದ್ದಾರೆ. ಆದ ಕಾರಣದಿಂದ ಇಲಾಖೆಯಲ್ಲಿ 15,000 ಕಾರ್ಯಕರ್ತರು, ಪದವೀಧರರು ಇವರಿಂದ ತರಬೇತಿ ನೀಡಲಾಗುವುದು ಎಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ. ಇದೇ ತಿಂಗಳು 30 ಡೇಟಿನ ಮೊದಲೇ ನಿಮಗೂ ಸಹಿತ 2 ತಿಂಗಳಿನ ಹಣ ಜಮಾ ಆಗುತ್ತೆ ಎಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ. ಹೌದು, ತುಂಬಾನೇ ಒಂದು ಅಸ್ಥಿಕ ಕಾರಣದಿಂದ, ತುಂಬಾನೇ ಕಾರಣಗಳಿಂದ ಈ ಒಂದು ಹಣವನ್ನು ಈಗ ತಡೆ ಮಾಡಿದ್ರು. ಯಾಕಂದರೆ ಹಲವಾರು ಜನರು ಯಾರೆಲ್ಲ ಇದಕ್ಕೆ ಅರ್ಹರಿಲ್ಲ ಅವರು ಸಹಿತ ಹಣವನ್ನು ಪಡಿತಾ ಇದ್ರು. ಅದಕ್ಕಾಗಿ ಇದನ್ನು ಸ್ಟಾಪ್ ಮಾಡಿಬಿಟ್ಟು ಹಲವಾರು ಜಿಲ್ಲೆಗಳಲ್ಲಿ ಈಗ ಆಲ್ರೆಡಿ ಹಣ ಸಿಕ್ಕಿದೆ. ಈಗ ಇನ್ನೂ ಉಳಿದ ಜಿಲ್ಲೆಗಳಲ್ಲಿ ಇದೇ ತಿಂಗಳು 30ರ ಒಳಗಾಗಿ ನಿಮಗೂ ಸಹಿತ 2 ತಿಂಗಳಿನ ಹಣ ಟೋಟಲ್ ₹4000 ಜಮಾ ಆಗಲಿದೆ ಎಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ. ಹಾಗೂ ಗೃಹಲಕ್ಷ್ಮಿ ಬ್ಯಾಂಕ್ ಸೇರಲು ₹1000 ಕೊಟ್ಟು ಶೇರ್ ಹೋಲ್ಡರ್ ಆಗಬೇಕಾ? ಸಾಲ ಎಷ್ಟು ಸಿಗುತ್ತೆ? ಏನೆಲ್ಲ ನಿಯಮ ಇದೆ? ಬನ್ನಿ ನೋಡೋಣ. ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳಿಗೆ ಮತ್ತಷ್ಟು ಸಹಕಾರ ನೀಡಲು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಗೃಹಲಕ್ಷ್ಮಿ ಸಹಕಾರಿ ಬ್ಯಾಂಕ್ಗಳನ್ನು ಆರಂಭಿಸುತ್ತಿದ್ದಾರೆ. ಹೌದು, ನವೆಂಬರ್ 28ರಂದು ಬ್ಯಾಂಕ್ಗೆ ಚಾಲನೆ ನೀಡುತ್ತಿದ್ದಾರೆ. ಇನ್ನು ಸಾಲ ಸೌಲಭ್ಯ ಪಡೆಯಲು ಮಹಿಳೆಯರು ಹಣ ಕಟ್ಟಿ ಶೇರ್ ಹೋಲ್ಡರ್ ಆಗಬೇಕೆಂದು ತಿಳಿಸಿದ್ದಾರೆ. ಹೌದು, ಇದರ ಬಗ್ಗೆ ತುಮಕೂರಲ್ಲಿ ನಡೆದ ಸಭೆಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾಹಿತಿ ನೀಡಿದ್ದಾರೆ. ಏನೆಲ್ಲ ಮಾಹಿತಿ ನೀಡಿದ್ದಾರೆ ಅಂದರೆ, ಗೃಹಲಕ್ಷ್ಮಿ ಸಂಘ ಬ್ಯಾಂಕ್ ಸೇರಲು ಏನೆಲ್ಲ ನಿಯಮ ಇದೆ ಅಂತ ತಿಳಿಸಿದ್ದಾರೆ. ಗೃಹಲಕ್ಷ್ಮಿ ಬ್ಯಾಂಕ್ಗೆ ಸೇರ ಬಯಸುವವರು ₹1000 ಕೊಟ್ಟು ಶೇರ್ ಹೋಲ್ಡರ್ ಆಗಬೇಕು. ಸಂಪೂರ್ಣವಾಗಿ ಕ್ಯಾಶ್ಲೆಸ್ ವ್ಯವಹಾರ ನಡೆಯಲಿದೆ. ಷೇರುದಾರರ ಬಳಿಕ ಪ್ರತಿ ತಿಂಗಳು 200 ರೂಪಾಯಿ ಕಟ್ಟಬೇಕು. ಷೇರುದಾರರು 6 ತಿಂಗಳಲ್ಲಿ ಲೋನ್ ಪಡೆಯಬಹುದು. 30,000ದಿಂದ 3 ಲಕ್ಷ ರೂಪಾಯಿವರೆಗೂ ಸಹಿತ ಸಾಲ ಸೌಲಭ್ಯ ಸಿಗಲಿದೆ. ಗೃಹಲಕ್ಷ್ಮಿ ಬ್ಯಾಂಕ್ನಲ್ಲಿ ವೈಯಕ್ತಿಕ ಸಾಲ ಮಾತ್ರ ನೀಡಲಾಗುವುದು. ಹೌದು, ಅದೇ ರೀತಿ ಗುಂಪು ಸಂಘಗಳಿಗೆ ಸಾಲ ನೀಡುವುದಿಲ್ಲ. ರಾಷ್ಟ್ರೀಕೃತ ಬ್ಯಾಂಕ್ಗಳ ಬಡ್ಡಿ ದರದಲ್ಲಿ ಸಾಲ ನೀಡಲಾಗುವುದು. ಸಂಘಕ್ಕೆ ಸೇರಲು ಯಾವುದೇ ರೀತಿ ಒತ್ತಡವಿರಲ್ಲ. ನಿಮಗೆ ಯಾವುದೇ ಒತ್ತಾಯದ ಮೂಲಕ ಸೇರೋ ಅಗತ್ಯವಿಲ್ಲ. ನಿಮಗೂ ಸಹಿತ ಹಣ ಬೇಕಂದರೆ, ಸಾಲ ಬೇಕಂದರೆ ಅದನ್ನು ಮಹಿಳೆಯರಿಗೆ ಮಾತ್ರ ಈ ಒಂದು ಸಾಲ ಸಿಗುತ್ತೆ. ಹಾಗೂ ನೇರವಾಗಿ ಕ್ಯಾಶ್ಲೆಸ್ ಆಗಿರುತ್ತೆ. ನಿಮ್ಮ ಬ್ಯಾಂಕ್ ಖಾತೆಯಲ್ಲೇ ಹಣ ಬರುತ್ತೆ. ಯಾವುದೇ ಕ್ಯಾಶ್ ನಿಮಗೆ ಕೊಡಲ್ಲ. ಅಲ್ಲಿಂದ ನೀವು ವಿಡ್ರಾ ಮಾಡ್ಕೊಳ್ಬೋದು. ಈ ಒಂದು ಯೋಜನೆ ಇದೇ ನವೆಂಬರ್ 28ರಿಂದ ಶುರು ಆಗ್ತಾ ಇದೆ. ನಿಮಗೂ ಸಹಿತ ಆಸೆ ಇದ್ದರೆ ಬೇಗನೆ ನೀವು ಸಹಿತ ನವೆಂಬರ್ 28ರ ನಂತರ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳು ಈ ಒಂದು ಬ್ಯಾಂಕಲ್ಲಿ ಹಣವನ್ನು ಪಡೆಯಬಹುದು. ನಾಳೆ ಖಾತೆಗೆ ಬರುತ್ತಾ 7000 ರೂಪಾಯಿ? ಪಿಎಂ ಕಿಸಾನ್ ಸಮ್ಮಾನ್ ಯೋಜನೆ ಅಡಿಯಲ್ಲಿ ನಿಮಗೆ ಹಣ ಸಿಗ್ತಾ ಇದೆ. ಹೌದು, ದೇಶದ ಕೋಟ್ಯಾಂತರ ರೈತರಿಗೆ ಮತ್ತೊಂದು ಸಿಹಿ ಸುದ್ದಿ ಕೊಟ್ಟಿದೆ ಕೇಂದ್ರ ಸರ್ಕಾರ. ಹೌದು, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯಲ್ಲಿ 2000 ರೂಪಾಯಿ ಹಾಗೂ ರಾಜ್ಯ ಸರ್ಕಾರ ಮಹತ್ವಾಕಾಂಕ್ಷೆ ಅನ್ನದಾತ ಸುಖೀಭವ ಯೋಜನೆ ಅಡಿಯಲ್ಲಿ ಎರಡನೇ ಕಂತಿನ 5000 ರೂಪಾಯಿ ಸೇರಿದಂತೆ ಒಟ್ಟು 7000 ರೂಪಾಯಿ ಹಣ ನಾಳೆ ಬರಲಿದೆ. ಹೌದು, ನಾಳೆನೇ ನಿಮ್ಮ ಬ್ಯಾಂಕ್ ಖಾತೆಗಳಲ್ಲಿ ಹಣ ಜಮಾ ಆಗಲಿದೆ. ಯಾರಿಗೆಲ್ಲ ಜಮಾ ಆಗಿಲ್ಲ, ಬೇಗನೆ ಬ್ಯಾಂಕ್ಗೆ ಭೇಟಿ ನೀಡಿ ನೀವು ಸದಾ ಚೆಕಪ್ ಮಾಡಬಹುದು. ಯಾವುದೇ ಅರ್ಹ ರೈತರು ಈ ಸೌಲಭ್ಯದಿಂದ ವಂಚಿತರಾಗಬಾರದು. ನಿಮಗೂ ಸದಾ ಸಿಕ್ಕೇ ಸಿಗುತ್ತೆ ಎಂದು ತಿಳಿಸಿದ್ದಾರೆ ಪಿಎಂ ಮೋದಿ ಅವರು. ಹೌದು, ಈ ಒಂದು ಯೋಜನೆಯಡಿಯಲ್ಲಿ ಹಲವಾರು ಜನರಿಗೆ ಹಣ ಸಿಗ್ತಾ ಇದೆ. ಅದೇ ರೀತಿ ಇದುವರೆಗೂ ಯಾರಿಗೆಲ್ಲ ಸಿಕ್ಕಿಲ್ಲ, ನಾಳೆನೇ ಸಿಗುತ್ತೆ. ಕರ್ನಾಟಕದಲ್ಲಿ ಹಲವಾರು ಜನರ ಹತ್ರ ಬಿಪಿಎಲ್ ಕಾರ್ಡೇ ಇಲ್ಲ. ಅದನ್ನು ಯಾವ ಥರ ಅರ್ಜಿ ಸಲ್ಲಿಸ್ಬೇಕಂತ ತುಂಬ ಜನ ಕೇಳ್ತಾ ಇದ್ರು. ಅವ್ರಿಗಾಗಿ ಸರ್ಕಾರದಿಂದ ಬಂದಿದೆ ಒಂದು ಗುಡ್ ನ್ಯೂಸ್. ಹೌದು, ಆನ್ಲೈನಲ್ಲೇ ನೀವು ಸಹಿತ ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡ್ಬೋದು. ಮೊದಲು ಗೂಗಲ್ ಪ್ಲೇ ಅಥವಾ ಆ್ಯಪಲ್ ಸ್ಟೋರಲ್ಲಿ ನೀವು ಸಹಿತ UMANG application download ಮಾಡಿ ನಿಮ್ಮ ಮೊಬೈಲ್ ಸಂಖ್ಯೆಯನ್ನು ನೋಂದಣಿ ಮಾಡಿಕೊಳ್ಳಿ ಮೂಲಕ ಸೆಟಪ್ ಪ್ರಕ್ರಿಯೆಯನ್ನು ನೀವು ಪೂರ್ಣಗೊಳ್ಳಬಹುದು. ಲಾಗಿನ್ ಆದ ಬಳಿಕ ಮುಖಪುಟ ಪರದೆಯಲ್ಲಿರುವ ಸೇವೆಗಳ ವಿಭಾಗಕ್ಕೆ ಭೇಟಿ ನೀಡಿ. ಯುಟಿಲಿಟಿ ಸೇವೆಗಳಲ್ಲಿ ನ್ಯಾವಿಗೇಟ್ ಮಾಡಿ ಪಡಿತರ ಚೀಟಿ ಆಯ್ಕೆಯನ್ನು ಕ್ಲಿಕ್ ಮಾಡಿ ಪಡಿತರ ಚೀಟಿಗೆ ಅರ್ಜಿಯನ್ನು ಸಲ್ಲಿಸಬಹುದು. ಹೌದು, ನೀವು ಸದಾ ಈಸಿಲಿ ಮನೆಯಲ್ಲೇ ಕುಳಿತು ಈ ಒಂದು ದಾಖಲೆಗಳ ಮೂಲಕ ನೀವು ಸದಾ ಪಡಿತರ ಚೀಟಿಯನ್ನು ಅರ್ಜಿಯನ್ನು ಸಲ್ಲಿಸಬಹುದು. ಯಾರೆಲ್ಲ ಇದಕ್ಕೆ ಅರ್ಹರಾಗಿರ್ತೀರಾ ಅಂಥವ್ರು ಮಾತ್ರ ಅರ್ಜಿ ಸಲ್ಲಿಸಿ. ಇಲ್ಲಾಂದರೆ ಬೇರೆಯವ್ರಿಗೆ ಅರ್ಜಿ ಸಲ್ಲಿಸಿದ್ರೆ ನಿಮಗೂ ಸದಾ ಬಿಪಿಎಲ್ ಕಾರ್ಡ್ ಸಿಗುವುದಿಲ್ಲ. ಚಿನ್ನದ ಬೆಲೆ ಕಳೆದ ವಾರದಲ್ಲಿ ಭಾರಿ ಏರಿಕೆ ಕಂಡಿತ್ತು. ಆದರೆ ಇದೀಗ ವಾರದ ಆರಂಭದಲ್ಲೇ ಚಿನ್ನದಲ್ಲಿ ನಿಮಗೂ ಸಹಿತ ಇಳಿಕೆ ಕಾಣಲು ಶುರುವಾಗಿದೆ. ಹೌದು, ಎಷ್ಟು ಗ್ರಾಮ್ಗೆ ಎಷ್ಟಾಗಿದೆ ಅಂತ ಬನ್ನಿ ಕಂಪ್ಲೀಟ್ ಅಪ್ಡೇಟ್ ನೋಡೋಣ. 24 ಕ್ಯಾರೆಟ್ ಚಿನ್ನದ 1 ಗ್ರಾಮ್ನ ಬೆಲೆ ಇಂದು ಭಾರಿ ಇಳಿಕೆ ಕಂಡಿದೆ. ಹೌದು, 1 ಗ್ರಾಮ್ಗೆ ₹12,366 ಆಗಿದ್ದು, ನಿನ್ನೆ ₹12,540 ಆಗಿತ್ತು. ಟೋಟಲ್ 174 ರೂಪಾಯಿ ಇಳಿಕೆ ಕಂಡು ಬಂದಿದೆ. ಅದೇ ರೀತಿ 24 ಕ್ಯಾರೆಟಲ್ಲಿ ನೋಡೋದಾದರೆ 1 ಗ್ರಾಮ್ನ ಬೆಲೆ ₹11,335 ಆಗಿತ್ತು. ನಿನ್ನೆ ಅದೇ ಸೇಮ್ ನಿಮಗೆ 11,495 ರೂಪಾಯಿ ಆಗಿತ್ತು. ನಿನ್ನೆಗಿಂತ ಇವತ್ತು 160 ರೂಪಾಯಿ ಇಳಿಕೆ ಕಂಡು ಬಂದಿದೆ. ಅದೇ ರೀತಿ 18 ಕ್ಯಾರೆಟ್ನ ಚಿನ್ನದ ಬೆಲೆ 9405 ರೂಪಾಯಿ ಇತ್ತು ನಿನ್ನೆ. ಆದರೆ ಇಂದು ಕೇವಲ 133 ರೂಪಾಯಿ ಲೆಸ್ ಆಗಿದೆ. ಹೌದು, ಇವತ್ತು 133 ರೂಪಾಯಿ ಇನ್ನೂ ಕಡಿಮೆ ಆಗಿದೆ. 9234 ರೂಪಾಯಿ ಆಗಿದೆ. ನೀವು ಸಹಿತ ಇದೇ ರೀತಿ ಪ್ರತಿನಿತ್ಯ ಸಿಹಿ ಸುದ್ದಿಗಳು, ಮುಖ್ಯ ವಿಚಾರಗಳು, ಅದೇ ರೀತಿ ಹೊಸ ನಿಯಮಗಳನ್ನು ಪಡಿಬೇಕಂದ್ರೆ ಈಗಲೇ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಹಾಕ್ಕೊಳ್ಳಿ. ಅದೇ ರೀತಿ ಪ್ರತಿಯೊಬ್ಬರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದೇ ಥರ ನಿಮಗೆ ಹಲವಾರು ಸುದ್ದಿಗಳು, ಹೊಸ ಅಪ್ಡೇಟ್ಗಳು ಪ್ರತಿನಿತ್ಯ ಸಿಗ್ತಾ ಇರುತ್ತೆ.